ಈ ದಿನ ಬಹಳ ಹಿರೇಮಠದಲ್ಲಿ ಒಂದು ಸುವರ್ಣಾಕ್ಷರಗಳಿಂದ ಬರೆದಿಡಬೇಕಾದಂಥ ದಿನ. ಕಾರಣ, ಪರಮ ಪೂಜ್ಯರು ಒಂದು ಸಂಕಲ್ಪ ಮಾಡೋದು, ಕತ್ರುಗದ್ಗೆಯಲ್ಲಿರುವಂತಹ ಇಷ್ಟ ಲಿಂಗ ಮಹಾಲಿಂಗವನ್ನು ಮತ್ತೆ ಪುನರ್ ಪ್ರತಿಷ್ಠೆ ಮಾಡಬೇಕು, ಹಾಗೆ ಬಸವಣ್ಣನ ನಂದಿ ವಿಗ್ರಹವನ್ನು ಸಹ ಪುನರ್ ಪ್ರತಿಷ್ಠೆ ಮಾಡಬೇಕು ಅನ್ನೋದನ್ನು ನಿರ್ಧಾರ ಮಾಡಿ ಒಂದು ತಿಥಿಯನ್ನು ನಿರ್ಧಾರ ಮಾಡಿದ್ರು. ಆದರೆ ಆ ತಿಥಿಗಿಂತ ಒಂದು ಹತ್ತು ದಿವಸ ಮುಂದಕ್ಕೆ ಹೋಗಬೇಕಾದ ಪ್ರಸಂಗ ಬಂತು. ಇಡೀ ಕರ್ನಾಟಕದಲ್ಲಿ ಲಿಂಗವಂತ ಧರ್ಮ ಅಥವಾ ವೀರಶೈವ ಧರ್ಮ ಬಹಳ ಸೂಕ್ಷ್ಮವಾಗಿ ಬಹಳ ದೊಡ್ಡ ಒಂದು ಪರಂಪರೆಯಲ್ಲಿ ಬೆಳೆದು ನಿಂತಿರೋದು ನಮಗೆಲ್ಲ ಗೊತ್ತು. ಇಡೀ ದೇಶದಲ್ಲಿ ಕೇದಾರದಿಂದ ಕನ್ಯಾಕುಮಾರಿವರೆಗೂ ಅದ್ಭುತವಾದಂಥ ಒಂದು ಸಂಚಲನ ನಡೀತಾ ಇದೆ. ಅದರಲ್ಲಿ ತನ್ನದೇ ಆದಂಥ ಒಂದು ಕೊಡುಗೆಯನ್ನು ನಮ್ಮ ಹಿರೇಮಠ ಕೊಟ್ಟಿದೆ. ತುಮಕೂರು ನಗರದಲ್ಲಿ ಎರಡು ಪ್ರದೇಶಗಳನ್ನು ಗುರುತಿಸ್ತಾರೆ, ಒಂದು ಕೋಟೆ ಪ್ರದೇಶ, ಒಂದು ಪೇಟೆ ಪ್ರದೇಶ ಅಂತ. ಕೋಟೆ ಪ್ರದೇಶದಲ್ಲಿ ಬಹಳ ಪ್ರಾಚೀನವಾದ ಮಠ ನಾನು ನೋಡಿದಾಗ ಯಾವುದು ಅಂತಂದರೆ ಹಿರೇಮಠ. ಇಲ್ಲಿ ಒಂದು ಶಾಸನ ಇತ್ತು. ಆ ಶಾಸನ ಈಗ ದೇವರಸೊಳ್ಳಿಯಲ್ಲಿ ಸಂರಕ್ಷಿಸಲ್ಪಟ್ಟಿದೆ. ಆಗ ಆ ಶಾಸನ ಓದಕ್ಕಾಗ್ತಿರ್ಲಿಲ್ಲ. ಈಗ ಸುದೈವಶಾತ್ ಒಂದು ಆಧುನಿಕವಾದಂಥ ಒಂದು ಕಲ್ಲನ್ನ ಎಷ್ಟು ಪ್ರಾ ಅಳಸೋಗಿದ್ರು ಅದನ್ನ ಓದೋವಂಥ ಒಂದು ಪರಿಕರ ಬೆಂಗಳೂರು ಮಿಥಿಕ್ ಸೊಸೈಟಿಯಲ್ಲಿ ಬಂದಿದೆ. ಅದರಿಂದ ಆ ಶಾಸನವನ್ನು ಓದಿಸ್ಬೋದು ಅಂತ. ಸಂಗಮ ಕಾಲದ ಒಂದು ಬೃಹತ್ತಾದಂಥ ಮಠ ಇದು. ಸಂಗಮರ ಕಾಲ ಅಂತಂದ್ರೆ ಕೃಷ್ಣದೇವರಾಯನ್ಗೆ ಕಾಲ ನಮ್ ನನಗಿಂತ ಎರಡು ಪಟ್ಟು ಅಂದರೆ ಸಾವಿರದ ನಾನ್ನೂರು ಸುಮಾರಲ್ಲಿ ಈ ಮಠ ಪ್ರಾರಂಭ ಆಗಿದೆ. ಅಂದರೆ ಸುಮಾರು ಏಳ್ನೂರು ವರ್ಷದ ಇತಿಹಾಸ ಇರುವಂಥದ್ದು ಹಿರೇಮಠ. ಹೇಗೆ ಇದನ್ನ ಹೇಳೋದು ಅಂತಂದರೆ, ಆ ಕಲ್ಲಿನ ಒಂದು ಇಲ್ಲೇ ಬಾಗಿಲಲ್ಲೇ ಆ ಶಾಸನ ಇತ್ತು. ಅದರಲ್ಲಿ ಲಿಂಗು ಬಸವ ಲಿಂಗ ಮುದ್ರೆ ಅಂದರೆ ಈ ಶಿವ ಇಷ್ಟಲಿಂಗದ ಅಂದರೆ ಇಲ್ಲಿ ಲಿಂಗ, ಅದ್ರ ಮುಂದೆ ಬಸವಣ್ಣನ ಕೆತ್ತಿರುವಂಥದ್ದು. ಅದ್ರ ಮೇಲೆ ಅದು ಹದಿನಾರು ಸಾಲಿನ ಶಾಸನ. ಅದು ತುಂಬ ಸೌದೋಗ್ಬಿಟ್ಟಿತ್ತು. ಅದು ಮಳೆ ಗಾಳಿ ಇದರಲ್ಲಿ ಅದು ಓದಕ್ಕೆ ಆಗ ಆಗ್ತಾ ಇರಲಿಲ್ಲ. ನಾವೆಲ್ಲ ಬೇರೆ ಬೇರೆ ಒಂದು ಕರೆಸಿದ್ವಿ ಓದಿಸೋಕ್ಕೋಸ್ಕರ, ಆದರೆ ಆಗ ಆಗಲಿಲ್ಲ. ಈಗ ಅದಕ್ಕೊಂದು ದೊಡ್ಡದೊಂದು ಪರಿಕರ ಬಂದಿದೆ. ಆ ಪರಿಕರ ತರಿಸಿ ದೇವರ ಸುಳ್ಳಿಲಿ ಅದು ಸಂರಕ್ಷಣೆ ಮಾಡಿರೋದ್ರಿಂದ ಅದನ್ನು ಓದಿಸ್ಬೋದು. ಅದು ಅದು ಅಂದರೆ ಸಂಗಮರ ಕಾಲದ್ದು. ಸಂಗಮರ ಕಾಲ ಅಂತಂದರೆ ಲಕ್ಕಣ ದಂಡೇಶನ್ಗಿಂತ ಸ್ವಲ್ಪ ಹಿಂದಿನವನು. ಆ ಕಾಲದಲ್ಲಿ ಬ ಪುನರುತ್ಥಾನ ಆದಂಥದ್ದು ಲಿಂಗವಂತ ಧರ್ಮ ಮತ್ತೆ ಪುನರುತ್ಥಾನ ಆದಂಥ ಸಂದರ್ಭ ಅದು. ಅವನು ಆಗ ಜಕ್ಕಣ್ಣಾರ್ಯ ಅಂತ ಇದ್ದ. ಅವನು ಜಕ್ಕಣ್ಣಾರ್ಯ ಅಂತ ಎಷ್ಟು ದೊಡ್ಡ ವಿದ್ವಾಂಸ ಅಂದರೆ ಕನ್ನಡದಲ್ಲಿ ಬೇಕಾದಷ್ಟು ಲಿಂಗವಂತ ಸಾಹಿತ್ಯ ಇತ್ತು. ಅದು ಬರೀ ಕನ್ನಡದಲ್ಲಿದ್ದರೆ ಪ್ರಯೋಜನ ಆಗೋದಿಲ್ಲ, ಅದು ಇಂಗ್ಲೀ ಹಿಂದಿ ಸಂಸ್ಕೃತದಲ್ಲಿದ್ದರೆ ಅದ್ಭುತವಾಗಿ ಆಗುತ್ತೆ, ಪರಿಚಯ ಆಗುತ್ತೆ ಅನ್ನೋ ದೃಷ್ಟಿಲಿ ಏಕೋತ್ತರ ಶತಸ್ಥಲಿ ಅಂತ ಒಂದು ಗ್ರಂಥ ಬರ್ತವನೆ. ಕಾಶ್ಮೀರದಿಂದ ಕನ್ಯಾಕುಮಾರಿಯವ್ರಿಗೆ ಎಲ್ರಿಗೂ ಅದು ಅಧ್ಯಯನ ಅದು ಒಳಪ ಅಳಪಡಬೇಕು, ಅಧ್ಯಯನಕ್ಕೆ ಒಳಪಡಬೇಕು ಅಂತ ಬೃಹತ್ತಾದ ಗ್ರಂಥ ಅದು ಸರ್ಕಾರನೇ ಪ್ರಿಂಟ್ ಮಾಡಿದೆ, ಸರ್ಕಾರನೇ ಪ್ರಿಂಟ್ ಮಾಡಿದೆ. ಆಯ್ತಾ? ಅದರಲ್ಲಿ ಏನು ವಿಶೇಷ ಅಂತಂದ್ರೆ ಆ ಅವನು ನೂರೊಂದು ಸ್ಥಳಗಳಲ್ಲಿ ಒಂದೊಂದು ಸ್ಥಳಕ್ಕೆ ಇಪ್ಪತ್ತಿಪ್ಪತ್ತು ಇಪ್ಪತ್ತೈದು ಶ್ಲೋಕವನ್ನು ಬರೆದಿದ್ದಾನೆ. ಆದರೆ ಅದು ಕಬ್ಬಣದ ಕಡಲೆ, ಅದನ್ನು ಅರ್ಥ ಆಗ್ತಾ ಇರಲ್ಲ. ಅದಕ್ಕೆ ಅವನು ಮಹಾಲಿಂಗದೇವ ಅನ್ನೋನು ವೈಸ್ ಚಾನ್ಸಲರ್ ಇದ್ದಾಗಿದ್ದ. ಅವನು ಇನ್ನೊಬ್ಬ ಗಿರಿ ಗಿರೀಂದ್ರ ಅನ್ನೋನ್ಗೆ ಹೇಳಿ ಅದಕ್ಕೆ ಟೀಕೆ ಬರೆಸಿದ್ದಾನೆ, ಅದ್ಭುತವಾದ ಟೀಕೆ. ಅದನ್ನು ಓದೋದು ನಮಗೆ ಭಾಳ ಕಷ್ಟ ಅನ್ನೋ ದೃಷ್ಟಿಲಿ ನಮ್ಮ ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕು ಸಂಪಿಗೆ ಅಂತ ಒಂದು ಗ್ರಾಮ ಇದೆ. ಸಂಪಿಗೆ ಗ್ರಾಮದಲ್ಲಿ ಒಬ್ಬ ಶಿವಯೋಗಿ ಇದ್ದ. ಅವನ ಹೆಸರೇನಪ್ಪ ಅಂದ್ರೆ ಪರ್ವತ ಶಿವಯೋಗಿ ಅಂತ. ಅವನು ಆ ಪುಸ್ತಕನ ಅಬ್ರಿಜ್ ಎಡಿಷನ್ ಮಾಡೋನು. ಅಂದ್ರೆ ಈಗ ನಿಮಗೆಲ್ಲ ಫಾರಿನ್ ಕಂಟ್ರೀಸ್ನಲ್ಲಿ ದೊಡ್ಡ ದೊಡ್ಡ ಪುಸ್ತಕಗಳಿದ್ರೆ ಅದನ್ನು ಓದಲ್ಲ ಅಂತ ಹೇಳಿ ಅಬ್ರಿಜ್ ಎಡಿಷನ್ ಅಂತ ತರ್ತಾರೆ. ಅಂತ ಒಂದು ಎಡಿಷನ್ನ ಸಾವಿರದ ಐನೂರು ಸುಮಾರಿನಲ್ಲಿ, ಐನೂರ ಐವತ್ತು ಆರ್ನೂರು ಸುಮಾರಲ್ಲಿ ಅವನು ನಮ್ಮ ಸಂಪಿಗೆ ಗ್ರಾಮದವನು ಏಕೋತ್ತರ ಶತಸ್ಥಲ ಸಾರ ಚಿಂತಾಮಣಿ ಅಂತ ಅದ್ಭುತವಾಗಿರುವಂಥ ಒಂದು ಪುಸ್ತಕವನ್ನು ಸಂಗ್ರಹ ಮಾಡಿದ್ದಾನೆ. ಹೀಗೆ ಲಿಂಗವಂತ ಧರ್ಮದ ಸಾಹಿತ್ಯ ಬರೀ ಕನ್ನಡದಲ್ಲಿದ್ರೆ ಸಾಧ್ಯ ಆಗಲ್ಲ, ಅದು ಸಂಸ್ಕೃತದಲ್ಲಿದ್ರೆ ಅಖಿಲ ಭಾರತ ಮಟ್ಟದಲ್ಲಿ ಅದು ಪ್ರಚಾರ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಬೇಕಾದಷ್ಟು ಪ್ರಯೋಗ ಆಗಿದೆ. ನಮ್ಮ ಹಿರೇಮಠದ ಇತಿಹಾಸವನ್ನ ಪರಮಪೂಜ್ಯರು ಹೇಳಿದ್ರು. ನಾನು ಒಂದು ಮೂರು ನಿಮಿಷದಲ್ಲಿ ಹೇಳಿ ಮುಗಿಸ್ತೀನಿ. ಇಲ್ಲಿ ಒಂದು ನೂರು ವರ್ಷದ ಕೆಳಗೆ ನೂರು ವರ್ಷದ ಕೆಳಗೆ ಒಬ್ಬರು ಸ್ವಾಮಿಗಳಿದ್ರು. ಅವರು ನೂರ ಹತ್ತು ವರ್ಷ ಬದುಕಿದ್ರು. ಅವ್ರದ್ದು ಲಿಂಗಾರ ಲಿಂಗ ಅವ್ರದ್ದು ಶಿವಗಣಾರಾಧನೆ ಕಾರ್ಡ್ ನನ್ನ ಹತ್ರ ಇದೆ. ಅದ್ರ ಏನಪ್ಪ ಅಂದ್ರೆ ಸುಮಾರು ಒಂದು ನೂರ ಎಂಟು ವರ್ಷ ಬದುಕಿದ್ರು. ಆ ನಂತರ ಬಸವಲಿಂಗ ಸ್ವಾಮಿಗಳು ಅಂತ ಒಬ್ರು ಬಂದರು. ಬಸವಲಿಂಗ ಸ್ವಾಮಿಗಳು ಒಂದು ಬಹಳ ತಪಸ್ವಿಗಳು. ಆ ಕಾಲದಲ್ಲಿ ಅವ್ರು ಏನ್ ಮಾಡ್ತಾ ಇದ್ರು, ಒಂದು ಹದಿನೈದು ಇಪ್ಪತ್ತು ಜನ ವಿದ್ಯಾರ್ಥಿಗಳನ್ನ ಇಟ್ಕೊಂಡಿದ್ರು. ಅವರೆಲ್ಲ ಕಂತೆ ಭಿಕ್ಷೆ, ಮಧ್ಯಾಹ್ನ ಕಂತೆ ಭಿಕ್ಷೆ ಮಾಡಿ ಮಧ್ಯಾಹ್ನ ಕಂತೆ ಭಿಕ್ಷೆ ಮಾಡಿ ಆ ವಿದ್ಯಾರ್ಥಿಗಳನ್ನ ಸಾಕ್ತಾ ಇದ್ರು. ಅಂಥವರಲ್ಲಿ ಗುಬ್ಬಿನಲ್ಲಿ ಇವತ್ತು ಅರ್ಚಕರಾಗಿರುವಂಥ ಶಿವಕುಮಾರ್ ಮತ್ತು ಮಲ್ಲಿಕ್ ಅವರೆಲ್ಲ ಅಲ್ಲಿ ಇಲ್ಲ ಇಲ್ಲ ಅಭ್ಯಾಸ ಮಾಡಿದ್ರು. ಹನ್ನೊಂದು ಗಂಟೆಗೆ ಲಿಂಗವಂತರ ಮನೆಗೆ ಕಂತೆ ಭಿಕ್ಷಕ್ಕೆ ಹೋಗ್ತಾ ಇದ್ರು. ಹನ್ನೆರಡುವರೆ ಅಂತಂತ ಇದ್ರು. ಅದು ಪೂಜೆ ಮಾಡಿ ಸ್ವಾಮಿಗಳು ಮತ್ತು ಶಿಷ್ಯರೆಲ್ಲ ದಿವಸ ಪ್ರಸಾದ ಮಾಡ್ತಾ ಇದ್ರು. ಹಾಗೆ ಅಲ್ಲೊಂದು ಗುರುಕುಲ ನಡೀತಾ ಇತ್ತು. ಅವ್ರು ಕಾಶಿನಲ್ಲಿ ವಿದ್ಯಾಭ್ಯಾಸ ಮಾಡಿ ಬಂದಂಥವ್ರು. ಹೀಗೆ ಈಗ ಈಗ ನಡೀತಾ ಇದ್ದಂಥ ಮಠ ಮಧ್ಯದಲ್ಲಿ ಸ್ವಲ್ಪ ತೊಂದರೆ ಆಯಿತು. ತೊಂದರೆ ಆದಾಗ ಪರಮಪೂಜ್ಯ ಜಗದ್ಗುರುಗಳ ಪುರಪ್ರವೇಶ, ಕಾಶಿ ಜಗದ್ಗುರುಗಳು ಮತ್ತು ರಂಭಾಪುರಿ ಜಗದ್ಗುರುಗಳ ಶುಭ ಪ್ರದೇಶದಲ್ಲಿ ನಾನು ಆ ಸಂದರ್ಭದಲ್ಲಿ ಹೇಳಿದೆ, ಇಲ್ಲ ಬರೀ ಇದೇ ಆದ್ರೆ ಆಗಲ್ಲ, ಸಿದ್ಧಾಂತ ಶಿಖಾಮಣಿ ಒಂದು ಪ್ರವಚನ ಮಾಡಿಸೋಣ ಹಾಗೆ ಅಂತ. ಕಾಶಿ ಜಗದ್ಗುರುದು ನಾಲ್ಕು ದಿವಸ ಪ್ರವಚನ ಆಯಿತು. ಆ ಪ್ರವಚನದ ಪ್ರಾರಂಭದಲ್ಲಿ ಪರಮಪೂಜ್ಯ ಸ್ವಾಮೀಜಿಯವರು ಉಪೋದ್ಘಾತ ಭಾಗಗಳನ್ನ ಆಡಿದ್ರು ಐದು ದಿವಸ. ಆಗ ಜಗದೀಶ್ ಆರಾದ್ರೆಲ್ಲ ನೋಡಿ, ನಿಮ್ಮ ಸ್ವಾಮಿಗಳನ್ನ ನಾವು ತುಮಕೂರು ಕರ್ಕೊಂಬಂದ್ರೆ ನಮ್ಮ ಮಠ ಚೆನ್ನಾಗಿ ಇದಾಗುತ್ತೆ ಅನ್ನೋ ದೃಷ್ಟಿಯಿಂದ ಆ ದಿನನೇ ಹೇಳಿದ್ರು. ಆಗ ನಾವು ಪರಮಪೂಜ್ಯ ಸ್ವಾಮಿಗಳಿಗೆ ತುಮಕೂರಿನಲ್ಲಿ ಆಗ್ತಾನೆ ಸರ್ಕಾರ ರೀಪ್ರಿಂಟ್ ಮಾಡಿತ್ತು ಬಸ್ ವಚನ ಸಂಪುಟನ. ಅಷ್ಟು ಸಂಪುಟಗಳನ್ನ ಕೊಟ್ವಿ, ಬುದ್ಧಿ ನೀವು ಕಾಶಿಗೆ ತಗೊಂಡು ಓದಿ ಇದನ್ನ ಅಂತ ಅದು ತಗೊಂಡು ಹಾ ಕೊಟ್ವಿ. ಹಾಗೆ ಕಾಶಿ ಜಗತ್ತುಗಳಿಗೂ ಕೊಟ್ವಿ, ರಂಭಾಪುರಿ ಜಗತ್ತುಗಳಿಗೂ ಕೊಟ್ವಿ. ಅದನ್ನೆಲ್ಲ ಆಗ ಸರ್ಕಾರ ನಾನ್ನೂರು ರೂಪಾಯಿಗೆ ಹದಿನೈದು ವಾಲ್ಯೂಮ್ ಕೊಡ್ತಾ ಇತ್ತು, ಅದನ್ನು ಕೊಟ್ವಿ. ಆಗ ಪರಮ ಪೂಜ್ಯರು ನನಗೆ ಪತ್ರ ಎಲ್ಲ ಬರೆದು ನಂಗೆ ಕಾಶಿಯಿಂದ ಪುಸ್ತಕ ಎಲ್ಲ ಕಳಿಸಿದ್ರು. ಆಮೇಲೆ ಒಂದು ಎರಡು ವರ್ಷದ ನಂತರ ನಮ್ಮ ಮಠಕ್ಕೆ ಬಂದರು. ಪಟ್ಟಾಧಿಕಾರ ಆಯಿತು. ಪಟ್ಟಾಧಿಕಾರ ಬಹಳ ವೈಭವದಿಂದ ಆಯಿತು. ಜೊತೆಗೆ ಬೇಕಾದಷ್ಟು ವಿಜಯ ವಿಜಯ ವಿಜಯವಾಣಿನಲ್ಲಿ, ವಿಜಯ ಕರ್ನಾಟಕದಲ್ಲಿ ಅಂಕಣಗಳು ಬರೆದ್ರು. ವಿದೇಶ ವಿದೇಶಗಳಿಗೆ ಹೋಗಿ ಲಿಂಗವತ್ತು ತತ್ವ, ಜಂಗಮ ತತ್ವದ ಪ್ರಚಾರವನ್ನು ಮಾಡಿದ್ರು. ಎಲ್ಲ ಕಡೆಯೂ ಗುರುಲಿಂಗ ಜಂಗ ಅಷ್ಟಾವರಣ, ಪಂಚಾಚಾರ, ಷಟ್ಸ್ಥಲದ ಬಗ್ಗೆ ಸಂಸ್ಕೃತ, ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಉಪನ್ಯಾಸ ಮಾಡುವಂಥ ಶಕ್ತಿ ಪರಮಪೂಜ್ಯರಿಗಿದೆ. ಅಂತ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಈ ದಿನ ಮಾ ವೀರಶೈವ ಧರ್ಮದ ಸಾಂಪ್ರದಾಯಿಕವಾದಂತಹ ಎಲ್ಲ ಆಚರಣೆಗಳನ್ನ ನಿನ್ನೆಯಿಂದ ಮೂರು ದಿವಸದಿಂದ ಮಾಡ್ತಾ ಇದ್ದೀವಿ. ಈ ದಿನ ಶಿವಾನುಭವ ಗೋಷ್ಠಿ. ಪರಮೇಶ್ವರನಿಗೆ ಬಹಳ ಪ್ರಿಯವಾದ ಏನಪ್ಪಾ ಅಂತಂದ್ರೆ ಅನುಭವ. ಅನುಭವದ ಶಿವಾನುಭವ ಸೂತ್ರ ಅಂತಾನೆ ಮಗ್ಗೆ ಮಾಯಿದೆ ಒಂದು ಅದ್ಭುತವಾದ ಕೃತಿ ಬರ್ದವನೆ. ಅದಕ್ಕೆ ಐದು ಜನ ಟೀಕೆ ಬರೆದಿದ್ದಾರೆ ಅಂತ. ಆ, ಆದ್ರೆ ಅಂತ ಅಂತ ಒಂದು ಕಾರ್ಯಕ್ರಮ ಈ ದಿನ ಮಾಡಿದ್ದೀವಿ. ಈಗ ಪರಮ ಪೂಜ್ಯರ ಈ ಮ- ಅಮೃತವಾಣಿಯನ್ನು ಕೇಳೋಣ. ನಮಸ್ಕಾರ.